ಎಲ್ಲರಿಗೂ ನಮಸ್ಕಾರ ನಾನ್ ನಿಮ್ಮ ಚೆನ್ನ ಈ ಒಂದು ವಿಡಿಯೋದಲ್ಲಿ ಗಾಂಧಿ ಜಯಂತಿಯ ಐದು ಸಾಲುಗಳ ಭಾಷಣ ನೋಡ್ತಾ ಇದ್ವಿ ಹಾಗಾದ್ರೆ ಈ ಒಂದು ಗಾಂಧಿ ಜಯಂತಿಯ ಐದು ಸಾಲುಗಳ ಭಾಷಣ ಅಂತಕ್ಕಂಥ ಇಷ್ಟು ಆಯ್ತಾ ಇಷ್ಟವಾದ್ರೆ ಒಂದು ಲೈಕ್ ನೀಡಿ ಒಂದು ಲೈಕ್ ಅನೇಕ ವಿಡಿಯೋ ತಿಲೊಬ್ಬರು ಸಮ ತುಂಬ ಸರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ನಿಮ್ಗೆ ಯಾವ ರೀತಿಯ ಪ್ರಬಂಧ ಯಾವ ರೀತಿಯ ಭಾಷಣ ಬೇಕಂತ ಹೇಳಿ ಕಾನ್ಸ್ಟ್ಲಿ ಕಾನ್ ಮಾಡಿ ಆ ರೀತಿಯ ಪ್ರಬಂಧ ಭಾಷಣ ಅಂತ ಇಲ್ಲ ಪ್ರಯತ್ನ ಪಡ್ತೇನೆ ಹಾಗಾದ್ರೆ ಈ ಒಂದು ಭಾಷಣ ನೋಡ್ತಾ ಕೇಳ್ತಾ ಯಾವ ರೀತಿ ಮಾಡ್ಬೇಕು ತಿಳಿಸ್ತಾ ಹೋಗ್ತಾನೆ ಬನ್ನಿ ಪುಟ್ಟ ಮಕ್ಕಳಿಗೆ ಇದು ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಭಾಷಣ ಇದು ಇಲ್ಲಿ ಒಂದರಿಂದ ಐದು ಪಾಯಿಂಟ್ ಕಂಡು ಬರ್ತವೆ ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್ ಎರಡನೇ ಪಾಯಿಂಟ್ ಮೂರನೇ ಪಾಯಿಂಟ್ ಅಂತ ಹೇಳ್ತಬೇಡಿ ಒಂದರಿಂದ ಐದು ಪಾಯಿಂಟ್ ಗಳನ್ನ ಚೆನ್ನಾಗಿ ಕಲ್ತ್ಕೋರಿ ಪರ್ಫೆಕ್ಟ್ ಆಗ್ರಿ ಅದಾದ ನಂತರ ಏನು ಮಾಡ್ತೀವಿ ಅಂದ್ರೆ ಪಾಯಿಂಟ್ಗಳನ್ನು ಬಿಟ್ಬಿಡಿ ವಿಷಯವನ್ನು ಸ್ಟೆಪ್ ವೈಸ್ ಹೇಳುವಾಗ ಎಕ್ಸ್ಪ್ರೆಷನ್ ಮೂಲಕ ಅವ ಭಾವದ ಮೂಲಕ ನೀವು ಹೇಳ್ತಾ ಹೋಗಿ ಆಗ ನಿಮ್ಮ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರ್ಲಿಕ್ಕೆ ಸಾಧ್ಯ ರೈಟ್ ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ತಿಳಿಸ್ತಾ ಹೋಗ್ತೇನೆ ಒಂದೊಂದಾಗಿ ನೋಡ್ತೋಣ ಮೊದಲನೇ ಪಾಯಿಂಟ್ ನೋಡಿ ಎಲ್ಲರಿಗೂ ಶುಭೋದಯ ಎಲ್ಲರಿಗೂ ಶುಭೋದಯ ಎರಡನೇ ಎರಡನೇ ಪಾಯಿಂಟ್ ಪಾಯಿಂಟ್ ಇಂದು ಅಕ್ಟೋಬರ್ ಇಂದು ಅಕ್ಟೋಬರ್ ಅಕ್ಟೋಬರ್ ಇಂದು ಎರಡನೇ ಅಕ್ಟೋಬರ್ ಮೂರನೇ ಪಾಯಿಂಟ್ ನೋಡಿ ಪ್ರಥಮವಾಗಿ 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 ನಿಮಗೆಲ್ಲರಿಗೂ ನಿಮಗೆಲ್ಲರಿಗೂ ಗಾಂಧಿ ಜಯಂತಿಯ ಗಾಂಧಿ ಜಯಂತಿಯ ಜಯಂತಿಯ ಶುಭಾಶಯಗಳು ಭಾಷೆಯಗಳು ಪ್ರಥಮವಾಗಿ ನಿಮಗೆಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು ನಾಲ್ಕನೇ ಪಾಯಿಂಟ್ ಗಾಂಧಿಯವರು ಗಾಂಧಿಯವರು ಮಹಾನ್ ಮಹಾನ್ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ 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 ಒಬ್ಬರು ಮತ್ತು ನೋಡಿ ಗಾಂಧಿಯವರು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು ಅವರು ಅನೇಕ ಚಳುವಳಿಗಳ ಹಾಗೂ ಹಾಗೂ ಅಹಿಂಸಾ ಹೋರಾಟದಿಂದ ಅಹಿಂಸಾ ಹೋರಾಟದಿಂದ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿತು ಮತ್ತೊಮ್ಮೆ ಎಲ್ಲರಿಗೂ ಶುಭೋದಯ ಇಂದು ಎರಡನೇ ಅಕ್ಟೋಬರ್ ಪ್ರಥಮವಾಗಿ ನಿಮಗೆಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು ಗಾಂಧಿಯವರು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು ಅವರು ಅನೇಕ ಚಳುವಳಿಯ ಚಳುವಳಿಗಳ ಹಾಗೂ ಅಹಿಂಸಾ ಹೋರಾಟದಿಂದ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿತು ಐದನೇ ಪಾಯಿಂಟ್ ವಿಶ್ವ ಸಂಸ್ಥೆಯು ವಿಶ್ವ ಸಂಸ್ಥೆಯು ಅಕ್ಟೋಬರ್ ಎರಡರಂದು ಅಕ್ಟೋಬರ್ ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಅಹಿಂಸಾ ದಿನ ಅಹಿಂಸಾ ದಿನ ಅಹಿಂಸಾ ದಿನವೆಂದು ಆಚರಿಸಲಾಗುತ್ತದೆ ವಿಶ್ವಸಂಸ್ಥೆಯ ಅಕ್ಟೋಬರ್ ಎರಡರಂದು ಅಂತಾರಾಷ್ಟ್ರೀಯ ಅಹಿಂಸಾ ದಿನವೆಂದು ಆಚರಿಸಲಾಗುತ್ತದೆ ಅವರ ಜೀವನ ನಮಗೆಲ್ಲರಿಗೂ ಆದರ್ಶ ಎಂದು ತಿಳಿಸುತ್ತ ಅವರ ಜೀವನ ನಮಗೆಲ್ಲರಿಗೂ ಆದರ್ಶ ಎಂದು ತಿಳಿಸುತ್ತ ಎಂದು ತಿಳಿಸುತ್ತ ನನ್ನ ಈ ಪುಟ್ಟ ಭಾಷಣ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ ಪುಟ್ಟ ಭಾಷಣ ಮುಗಿಸುತ್ತೇನೆ ಓಕೆ ಗಾಂಧಿ ತಾತಗೆ ಜಯವಾಗಲಿ ಭಾರತ ತಾಯಿಗೆ ಜಯವಾಗಲಿ ಮತ್ತು ನೋಡಿ ವಿಶ್ವಸಂಸ್ಥೆಯು ಅಕ್ಟೋಬರ್ ಎರಡರಂದು ಅಂತಾರಾಷ್ಟ್ರೀಯ ಅಹಿಂಸಾ ದಿನವೆಂದು ಆಚರಿಸಲಾಗುತ್ತದೆ ಅವರ ಜೀವನ ನಮಗೆಲ್ಲರಿಗೂ ಆದರ್ಶ ಎಂದು ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ ಗಾಂಧಿ ತಾತೆಗೆ ಜಯವಾಗಲಿ ಭಾರತ ತಾಯಿಗೆ ಜಯವಾಗ್ಲಿ ಹಾಗಾದ್ರೆ ಈ ಒಂದು ಭಾಷಣ ತೆಗೆದು ಇಷ್ಟು ಆಯ್ತಾ ಇಷ್ಟು ಒಂದು ಲೈಕ್ ನೀವು ಲೈಕ್ ಅನೇಕ ವಿಡಿಯೋ ತಿಳಿಯೋತ್ಸವ ತುಂಬಾ ಸಿಗ್ತದೆ ಶೇರ್ ಮಾಡಿ ಚಾನಲ್ ಸಾದ್ಯಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ವಾಚಿಂಗ್ ಬಾಯ್